ಸರ್ ಏನಿಲ್ಲ ಸರ್, ನಾವು ಮದುವೆ ಮಾಡಿ ಏಳು ವರ್ಷ ಆಯ್ತು. ಏಳು ವರ್ಷದಿಂದ ಇವಳು ನಮ್ಮ ಮನೆ ಸೊಳತನಿಕೆ ಮಾಡಕ್ ಬಂದಿಲ್ಲ. ಆದ್ರೆ ನನ್ನ ಮಗ ಮರ್ಯಾದೆಗೆ ಹಂಚ್ಕೊಂಡು ಏನು ನಮ್ಗೆ ಏನು ಹೇಳಿಲ್ಲ ಸರ್. ಮದುವೆ ಆದ ಎರಡೇ ವರ್ಷಕ್ಕೆ ಏನ್ ಮಾಡಿದ, ಇವರು ಹೋಗಿ ಗಲಾಟೆ ಮಾಡಿ ಹೊಡೆದ್ಬಿಟ್ಟು ಇದು ಮಾಡಿ ಖಾಲಿ ಪೇಪರ್ ಸೈನ್ ಹಾಕ್ಸಿ ಬಂದ್ರು. ಖಾಲಿ ಪೇಪರ್ ಸೈನ್ ಹಾಕ್ಸಿ ಬಂದ್ರು ನನ್ನ ಮಗ ಹಿಂಗ್ ಹಾಕಿದ್ದಾರೆ ಅಂತ ಅಂದ. ನಾನು ಮತ್ತೆ ಗೊತ್ತಿನ್ ಬಿಡು ಅಂತ ಅಂದು. ಆಮೇಲೆ ಯಾರು ನಿಮ್ಮಂತಾರೆ ಏನಂದ್ರು, ಸ್ಟೇಷನ್ ಕಂಪ್ಲೇಂಟ್ ಕೊಡಿ ಅಂದ್ರು. ಕಂಪ್ಲೇಂಟ್ ಕೊಟ್ಟರು ಸಾಹೇಬ್ರು, ಏನ್ ಖಾಲಿ ಪೇಪರ್ ಸೈನ್ ಹಾಕಿ ತಗೊಂಡ್ ಕೊಡು ಅಂತ ಅಂದ್ರೆ ಕೊಡ್ನಲ್ಲ ಸರ್. ಐದು ಗಂಟೆ ಸರ್, ಏ ತಗೋಬಾರ ನೀನು ಅಂತ ಅದೇ ಶೀಟ್ ಮಾಡಿದಾಗ ಆಗ ಐದೂವರೆ ತಗೊಬಂದ, ತಗೊಬಂದು ಕೊಟ್ಟ. ಆಮೇಲೆ ಆಗ ಯಾವ್ದು ಬೇಡಪ್ಪ ನೋಡು, ಹುಡುಗರು ಹುಡುಗ ಒಳ್ಳೇದಿದ್ದಾನೆ, ಬುದ್ಧಿವಂತಿದ್ದಾನೆ, ಏನ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಅಂತೇಳಿ ಎಲ್ಲ ಇದ್ ಮಾಡಿದ್ರು. ಇವನೇ ಅವ್ರ ಅಪ್ಪ, ಅವರ ಮಗಳು, ಅವನ ಬಾಮೈದ ಸ್ವಾಮಿ ಅಂತ ಅವರೇ ಅವ್ರು ಬಂದ್ರು ಆಗ ಅಲ್ಲಿ. ಆಮೇಲೆ ಯಾರೋ ಇವರು ಚನ್ನಪಟ್ಟಣದವ್ರೊಬ್ರು ಕರ್ಕೊಂಡ್ ಬಂದ್ರು. ಅವ್ರು ಹೇಳಿದ್ರು, ಅವರೆಲ್ಲ ಬೋದ್ ಕಳ್ಸಿ ಇದ್ ಮಾಡಿದ್ರು. ಆಗ ಸುಮ್ಮನೆ ಆಯ್ತು ಸರ್. ಮತ್ತೆ ಇನ್ನೊಂದ್ಸತಿ ನನಗೆ ಊಟ ಕರ್ಕೊಂಡು ಹೋಗಲ್ಲ, ನನಗೆ ಪಾನಿಪುರಿ ಕೊಡ್ಸಾಕಲ್ಲ, ನನಗೆ ತಿಂಡಿ ತಿನ್ಸಕ್ಕಲ್ಲ ಅಂತೇಳಿ ಒಂದ್ಸತಿ ಕಂಪ್ಲೇಂಟ್ ಮಾಡಿ ರವೀಶ್ ಅಂತ ಡಾಕ್ಟ್ರು ಹುಲ್ ಹುಲ್ಕಲ್ಲರು. ಆಮೇಲೆ ಅವ್ರ ತಗ ಹೋದ ನಾವು ಹೋದಾಗ ಅವರು ಅಂತ ಅಂದ್ರೆ ಇದು ಯಾವ ಇದು ಅಂತ ಇದು ಮಾಡ್ತಾರೆ. ಮತ್ತೆ ನೀವು ಹೇಳ್ಬೋದು ಸರ್ ಅಂತ ನಾನು ಅಂತ ಅಂದ. ಅದು ಬಿಡಿ ಅವೆಲ್ಲ ಏನಾಯ್ತು ಅಂತ ಹೇಳೋದು ಸುಮ್ಮನೆ ಅದು ಮೂರ್ ಸರಿ ಆಯ್ತು ಸರ್. ಮತ್ತೆ ನೋಡಿ ಸರ್, ಈಗ ಮನೆ ಮನೇಲಿ ಹೆಂಗ್ ಮಾಡಿದ್ದಾರೆ ಅಂತ ಈಗ ಮೊನ್ನೆ ದಿವಸ ಈಗ ಐದು ತಿಂಗಳಲ್ಲಿ
ನಮಗೆಲ್ಲ ಹೊಡೆದು ಸ್ವಲ್ಪ ಟಾರ್ಚರ್ ಕೊಟ್ಟಿದ್ದಾರೆ.
ಇವ್ ನೋಡಕ್ಲ ಪೊಲೀಸ್ನವರು?
ಮಾತಾ ಮಾತಾಡಿ ಮಾತಾಡಿ ಸರ್, ನೋಡ್ಕೊಂಡು ಮಾತಾ ಮಾತಾಡಿ.
ನೋಡಿ ಸರ್, ಯಾರು ಈ ತರ ಮಾಡ್ತಾರೆ ಸರ್?
ಅಲ್ಲ, ಇವ್ ನೋಡ್ಬಾರ್ದ ಪೊಲೀಸ್ನವರು? ಇವ್ ನೋಡ್ಬಾರ್ದ ಪೊಲೀಸ್ನವರು?
ಇವರು ಐದ್ ಜನ ಯಾರೋ ಬೇಲೂರವರೊಬ್ರು ರೈತ ಸಂಘದವರಂತೆ ಬಸವರಾಜು ಅಂತ, ಆ ಇವರು ನನ್ ಬೀಗ ಅಂತ ಹುಟ್ಟಿ ಬಂದಿದ್ದನು ಅವನು, ಆ ರೇಣು ಪ್ರಸಾದ್ ಅಂತ, ಅವನ ಹೆಂಡತಿ ಚಿತ್ರ ಅಂತ, ಆ ಅವ್ರ ಮಗಳು ಎಸ್ ಆರ್ ನಂದಿತಾ ಅಂತ, ಅವನ ಮಗ ಸಂದೀಪ ಅಂತ, ಇನ್ನು ಅಕ್ಕಿಹಳ್ಳಿ ಸ್ವಾಮಿ ಅಂತ ಅವನು ಹೈಮಿಂಡ್ರಿ. ಇವರೆಲ್ಲ ಸೇರ್ಕೊಂಡು ನನ್ನ ಮಗನಿಗೆ ಹಿಂಗ್ ಮಾಡಿದಾರಲ್ಲ ಸರ್. ಎ ಸಿ ಬರ್ ಕೂರ್ಸ್ಕೊಂಡು ಎಲ್ಲಾನು ಇದಾಗಿ ಹೇಳಿ, ಏ ಒಳ್ಳೆ ಹುಡುಗ ಮಾಡ್ಕೊಂಡು ಹೋಗ್ರಪ್ಪ ಅಂತೇಳಿ ಎಲ್ಲ ಇದು ಮಾಡ್ಕಳಿಸಿದ್ರು ಸರ್.
ಏನು ಏನು ಕೆಲಸ ಮಾಡ್ತೀವಿ?
ಅವ್ರಿಗೆ ಬಿ ಇ ಮಾಡ್ಕೊಂಡು ಇದ್ರಲ್ಲಿ ಕೆಲಸ ಇದ್ದ, ಕಂಪ್ನಿ ಕೆಲಸ ಇದ್ದ ಸರ್
ಎಲ್ಲಿ ಯಾವ ಊರಲ್ಲಿ ಕೆಲಸ?
ಸಾಫ್ಟ್ವೇರ್
ಬೆಂಗಳೂರಲ್ಲಿ.
ಬೆಂಗಳೂರು. ಎಲ್ಲಿ ಮನೆ ಹೊಸ ಇದ್ರಿ ಎಲ್ಲರೂ ಗಂಡ ಹೆಂಡತಿ?
ಓ ಗಂಡ ಹೆಂಡತಿ ವೈಟ್ ಬೆಂಗಳೂರಲ್ಲಿ ಸರ್ ಒಟ್ಟಿಗೆ.
ಅಲ್ಲ, ಎಲ್ಲರೂ ಬೆಂಗಳೂರಲ್ಲಿ ಇದ್ರ ಒಟ್ಟಿಗೆ? ಟೋಟಲ್ ಅಲ್ಲ, ಟೋಟಲಿ ಮನಸ್ತಾಪ ಆಗಕ್ಕೆ ಕಾರಣ ಏನಾದ್ರು ಅನ್ಸುತ್ತೆ?
ಹೆಂಡತಿ ಟಾರ್ಚರು, ಹೆಂಡತಿ ಟಾರ್ಚರು, ಹೆಂಡತಿ ಟಾರ್ಚರು.
ಇದೇ ಸರ್ ಇದು, ಅವಳಿಗೆ ಇನ್ನೇನಿಲ್ಲ, ಇನ್ನೇನಿಲ್ಲ ಸರ್. ಅವಳಿಗೆ ಸೋಕಿ ತಿರುಗ್ಬೇಕು, ತಿನ್ಬೇಕು,
ನನ್ನ ಗಂಡ ಸಂಬಳ ಕೊಡಬೇಕು, ಅನುಮಾನ ಪಡ್ಬೇಕು,
ಯಾರು ಯಾರು
ತಿರುಗ್ಬೇಕು ನನ್ನ ಮಗನ ಮೇಲೆ. ಹಾ, ಆಮೇಲೆ ಯಾರು ನಮ್ಮ ನೆಂಟರ ಹತ್ರ ಆಗ್ಲಿ, ನಮ್ಮ ಇವ್ರ ಅಕ್ಕಂಗಿಯರಾಗ್ಲಿ ಮಾತಾಡಕ್ ಕೂಡ್ದು.
ಅನುಮಾನ ಅನುಮಾನ ಮಾತಾಡಂಗಿಲ್ಲ. ಅಪ್ಪ ಅಮ್ಮ ಬರಂಗಿಲ್ಲ ಮನೆಗೆ.
ಆ ಅವ್ರ ಅಪ್ಪ ಅಮ್ಮ ಅವ್ರ ಮನೆಗೆ ಹೋಗಂಗಿಲ್ಲ, ಅವ್ರ ಮಗಳು ನೋಡಂಗಿಲ್ಲ.
ಮಗ
ಫ್ಯಾಮಿಲಿ ಕೋರ್ಟ್ಗೆ ಅಂತ ಹಾಕಿದಾಳೆ ಈಗ ಎರಡು ತಿಂಗಳಿಂದವ. ಇದರಿಂದ ಇಷ್ಟೊಂದೆಲ್ಲ ಟಾರ್ಚರ್ ಕೊಟ್ಟು ಸರ್ ನನ್ನ ಮಗನಿಗೆ ಈ ತರ ಮಾಡಿ ನನ್ನ ನನ್ನ ಮಗನಿಗೆ ನನ್ನ ಮಗನ ಸಾವಿಗೆ ಅವರೇ ಕಾರಣ ಸರ್.
ಅವನಂದ್ರೆ ಬೇಡ ಅಂತ
ನಮ್ಗೆ ಇಷ್ಟು ಕಿರುಕುಳ ಕೊಟ್ಟು ಇದು ಮಾಡಿದ್ದಾರೆ ಸರ್.
ಎಲ್ಲಿ ಏನಾಯ್ತು ಈಗ?
ನ್ಯಾಯ ಬೇಕು ಅದಕ್ಕೆ.
ಏನಿಲ್ಲ ಸರ್, ನಮ್ಗೆ ನ್ಯಾಯ ಬೇಕು.
ಎಲ್ಲಿ ಎಲ್ಲ ಎಲ್ಲ ಆತ್ಮಹತ್ಯೆ ಮಾಡ್ಕೊಂಡಿದ್ರು?
ಆ
ಎಲ್ಲ ಆತ್ಮಹತ್ಯೆ ಮಾಡ್ಕೊಂಡಿದ್ರು.
ಅವರು ಆತ್ಮಹತ್ಯೆ ಮಾಡಿದ್ರೆ ಇವರೇ ಹೊಡೆದಾಕಿದ್ರೆ ಗೊತ್ತಿಲ್ಲ.
ಸರ್ ನಮ್ಗೆ ಅದು ಗೊತ್ತಿಲ್ಲ ಸರ್.
ಅನುಮಾನ ಇದೆ, ಅನುಮಾನ ಇದೆ.
ಇವಳು ಬೆಳಿಗ್ಗೆ ಭಾನುವಾರ ಬೆಳಿಗ್ಗೆಯ ಹನ್ನೊಂದು ಗಂಟೆಯಲ್ಲಿ ಬೇಕಾದಂಗೆ ಮಾತಾಡಾಳೆ. ನನ್ನ ಮಗ ಅದನ್ನು ನಮ್ಗೆ ಹೇಳಿಲ್ಲ. ನಾವು ನನ್ನ ಮಗಳು ನನ್ನ ಮೊಮ್ಮಗನು ದೇವಸ್ಥಾನಕ್ಕೆ ಹೋಗಿದ್ದು. ಸಾಯಂಕಾಲ ಆರೂವರೆ ಮನೆಗೆ ಬಂದು, ಮನೆಗೆ ಬಂದಾಗ ನನ್ನ ಮಗ ನಮ್ಗೆ ಒಂದು ಚೂರು ಮಾತೇನು ಹೇಳಲ್ಲ ಸರ್.
ಯಾರು ಏಳು
ಅದು ನಾ ಕೇಳ್ದದ್ದು. ಆಮೇಲೆ ಕೊನೆಗೆ ಕಡ್ಲೆ ಗಿಡ ತಿಂದ, ಆ, ಕಾಫಿ ಕುಡ್ದ, ಆ, ಕಿತ್ತೆ ಹಣ್ಣು ತಿಂದ. ಆಮೇಲೆ ಕೊನೆಗೆ ನನಗೆ ಗಾಡಿ ತಗೊಳಪತಿ ಹೊಸ್ದ ಅಂತ ಅಂದ. ನನಗೆ ಬೇಡ ಕಣಪ್ಪ, ನನಗೆ ಯಾತೆ ಬೇಕಿನ್ನ, ನನಗೆ ಇದೇ ಸಾಕು ಅಂತ ಅಂದೆ. ಆಮೇಲೆ ನಮ್ಮಲ್ಲಿ ಏನಂದ್ರು, ಅಕ್ಕಿ ಮಿಲ್ ಮಾಡಿಸ್ಕೆ ಬರಪತಿ ಅಂತ ಅಂದ್ರು, ಆ, ಮಾಡಿಸ್ಕೆ ಬನ್ನಿ ಅಂತ ಅಂದ್ರು. ಆಯ್ತು, ನಾನು ಮಾಡಿಸ್ಕೆ ಹೋಗ್ತೀನಿ ಬಿಡು, ನಾನು ಹೋಗ್ತೀನಿ ಅಂದೆ. ಆಮೇಲೆ ಇವನೇನ್ ಹೇಳ್ದ, ಬೇಡ ಅಪ್ಪಾಜಿ, ರೂಪನ್ನು ಕರ್ಕೊಂಡು ಹೋಗು, ಕರ್ಕೊಂಡೋಗಿ ನಿನ್ ಕೈ ಹಾಕುವಲ್ಲ ಹೋಗಿ ಮಾಡಿಸಿ ಬರಬೇಕು ಅಂದ್ರು. ಆಮೇಲೆ ಹಂಗ ನನ್ನ ಮಗಳು ನಾನು ಹೋದೆ ಸರ್. ಆರೂವರೆ ಸರ್ ನನ್ನ ಮನೆಯಿಂದ ಹೊರಟಾಗ ಆರೂವರೆಗೆ ಹೋಗಿ ಮತ್ತೆ ಏಳು ಗಂಟೆಗೆ ವಾಪಸ್ ಬಂದ್ರೆ ಇವನೇ ಇಲ್ಲ ಸರ್.
ಅಲ್ಲ, ಬೆಂಗಳೂರಲ್ಲಿ ಇದ್ದಾರೆ, ಇಲ್ಲಿಗೆ ಹೆಂಗ್ ಬಂದ್ರು ಅವರು?
ಅವನಿಗೆ
ಇವನಿಗೆ ಹುಷಾರಿಲ್ಲ ಸರ್.
ಹ್ಮ್.
ಬೆನ್ನು ಇವರು ಆಗ ಹೊಡೆದದ್ದು ಹೊಡೆದು ಇದಾಗಿತ್ತು ಏನೋ ನಮಗೆ ಗೊತ್ತಿಲ್ಲ, ಬೆನ್ನೋವಾಗಿತ್ತು ಸರ್.
ಅವನಿಗೆ ಐದಾರು ತಿಂಗಳಲ್ಲಿ ಹೊಡೆದಿ ಐದಾರು ತಿಂಗಳ ಹೊಡೆದಿರೋದು ಅವನಿಗೆ ಬೆನ್ನೋವಾಗಿದೆ, ಟ್ರೀಟ್ಮೆಂಟ್ ಆಗಿದೆ, ಟ್ರೀಟ್ಮೆಂಟ್ ಆಗಿದೆ.
ನಾನು ಇದರಲ್ಲಿ ಆಯುರ್ವೇದಿಕ್ ಆಸ್ಪತ್ರೆಯಲ್ಲಿ ಒಂದು ವಾರ ಅಡ್ಮಿಟ್ ಮಾಡಿದ್ದೆ ಸರ್. ಆಮೇಲೆ ಯುವಜ್ಯೋತಿ ಆಸ್ಪತ್ರೆಯಲ್ಲಿ ಒಂದು
ಅವ್ರ ಸಂಧಾನ ಇದು ಬಂದಿದ್ರು.
ಹೌದು, ಇವನೊಬ್ಬ ಮಾತ್ರ ಬಂದಿದ್ದ,
ಹಾ ಇಪ್ಪತ್ತು ದಿವಸದಿಂದ ಬಂದು ಹಾಸ್ಪಿಟಲ್ ಇದ್ದೆ ಸರ್. ಒಬ್ಬನೇ ಬಂದದ್ದು,
ಅವ್ರು
ಅವಳು ಬರ್ಲಿಲ್ಲ,
ಅವಳು ಬಂದಿಲ್ಲ ಸರ್.
ಕೇಳಲೆ ಅವ್ರು ಕೇಳಲೇ ಇಲ್ಲ, ಕೇಳಲೇ ಇಲ್ಲ, ಏನಾಯ್ತು ಅಂತ ಕೇಳಲೇ
ಹಾ
ಏನು
ಇಲ್ಲ ಅವ್ರು.
ಏನು ಕೇಳಿಲ್ಲ ಸರ್.
ಕೇಳಕ್ ಬಂದಿಲ್ಲ.
ಸರ್, ಏಳು ವರ್ಷದಿಂದ ಏಳು ವರ್ಷದಿಂದ ನನ್ನ ಮನೆ ಕಾಲಿಟ್ಟಿಲ್ಲ ಸರ್. ಇಷ್ಟು ಜನ ಜನದೊಳಗೆ ಹೇಳಿಕೆ ಬರ್ದು ಹೇಳಿಕೆ ತೆಗೆದು
ಓಕೆ ಸರ್, ಅರ್ಥ ಆಯ್ತು. ಈಗ ನಿಮ್ಗೆ ಏನಾಗಿ ಏನ್ ಬರಬೇಕು, ಏನ್
ನ್ಯಾಯ ಬೇಕು ನಮಗೆ.
ನಮಗೆ ನ್ಯಾಯ ಬೇಕು ಸರ್.
ಅವಳು ಅರೆಸ್ಟ್ ಮಾಡಿ.
ನನ್ನ ಮಗ ಹೆಂಗಾಗಿದ್ದಾನೋ ಆ- ಅದನ್ನು ಅದಕ್ಕೆ ನಾನು ನ್ಯಾಯ ಕೊಡಿಸ್ಬೇಕು ನನಗೆ.
ಆ ಪನಿಷ್ಮೆಂಟ್ ಅವಳು ಅವಳು ಅನುಭವಿಸ್ಬೇಕು.
ಹಾ, ಜಗದೀಶ್ ಅಂತ.
ನಿಮ್ಮ ಹೆಸರು? ಹುಡುಗನ ತಂದೆನಾ?
ಹಾ, ಹುಡುಗನ್ ತಂದೆ.
ಹಾ, ತಂದೆ.